ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು 2025 27ನೇ ತಾರೀಕು 11ನೇ ತಿಂಗಳ ಮಧ್ಯಾಹ್ನ 2 PM Byadgi APMC market ರೈತ, ದಲಾಲ್, ವ್ಯಾಪಾರಿ ಎಲ್ಲರೂ ಕೇಳಲು ಸೂಕ್ತವಾಗಿರುತ್ತದೆ. ಇಂದು ಬ್ಯಾಡಗಿ APMC market ವರದಿ. ರೈತ ಬಂಧುಗಳೇ, ವ್ಯಾಪಾರಿಗಳೇ ಮತ್ತು ನಮ್ಮ ಬ್ಯಾಡಗಿ ಮಾರ್ಕೆಟಿನ ಪ್ರೇಕ್ಷಕರೇ, ಇಂದು 27-11-2025ರಂದು ಮಧ್ಯಾಹ್ನ 7 ಗಂಟೆಯ ತನಕದ ಹೊಸ ವರದಿ ನಿಮ್ಮ ಮುಂದಿದೆ. ಬ್ಯಾಡಗಿ APMC ಮಾರುಕಟ್ಟೆ ಯಾವಾಗಲೂ ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಮೆಣಸಿನಕಾಯಿ ವಹಿವಾಟು ಕೇಂದ್ರಗಳಲ್ಲಿ ಒಂದು. ಇಲ್ಲಿ ಪ್ರತಿದಿನ ಸಾವಿರಾರು ಗುತ್ತಿಗೆ ಲಾರಿ ಲಾಟ್ಗಳು ಬರುತ್ತವೆ ಮತ್ತು ದೇಶದ ಹಲವಾರು ರಾಜ್ಯಗಳಿಗೆ ಜೊತೆಗೆ ವಿದೇಶಕ್ಕೂ ಬ್ಯಾಡಗಿ ಮೆಣಸಿನಕಾಯಿ ಕಳುಹಿಸಲಾಗುತ್ತದೆ. ಇವತ್ತಿನ ಬೆಲೆ ಕಡ್ಡಿ ಮೆಣಸಿನಕಾಯಿ. ಇಂದು ಕಡ್ಡಿ ಗುಣಮಟ್ಟದ ಮೆಣಸಿನಕಾಯಿಯ ಕಡಿಮೆ ಬೆಲೆ 3509 ಕಾಣಿಸಿಕೊಂಡಿದೆ. ಹೆಚ್ಚು ಬೆಲೆ 45,489 ರೂಪಾಯಿವರೆಗೆ ಹರಾಜು ನಡೆದಿದೆ ಮತ್ತು ಮಾದರಿ ಬೆಲೆ 37,809 ರೂಪಾಯಿ ಇದೆ. ಇದರರ್ಥ ಎಂದರೆ ಉತ್ತಮ ಗುಣಮಟ್ಟದ, ಸರಿಯಾದ ಒಣಗುವಿಕೆ ಮತ್ತು ಕಾಗದದ ರಂಗು ಇರುವ ಕಡ್ಡಿ ಮೆಣಸಿನಕಾಯಿಗೆ ಇಂದು ಮಾರುಕಟ್ಟೆಯಲ್ಲಿ ಚೆನ್ನಾದ ಬೆಲೆ ಸಿಕ್ಕಿದೆ. ಉತ್ತಮ ಗ್ರೇಡಿಂಗ್ ಮಾಡಿದವರು ಸ್ಥಿರವಾಗಿ ಲಾಭದಲ್ಲಿದ್ದಾರೆ. ಡಬ್ಬಿ ಮೆಣಸಿನಕಾಯಿ. ಡಬ್ಬಿ ಮೆಣಸಿನಕಾಯಿ ಬ್ಯಾಡಗಿಯ ಪ್ರಮುಖ ಬ್ರ್ಯಾಂಡ್. ಇಂದು ಇದರ ಕಡಿಮೆ ಬೆಲೆ 4009, ಹೆಚ್ಚು ಬೆಲೆ 62,159, ಮಾದರಿ ಬೆಲೆ 35,009. ಡಬ್ಬಿಗೆ ಇಂದು ಮಾರುಕಟ್ಟೆಯಲ್ಲಿ ಭರ್ಜರಿ ಸ್ಪಂದನೆ ಇದೆ. ಹೆಚ್ಚು ರಂಗು, ಕಡಿಮೆ ಖಾರ, ಗ್ರೇಡ್ ಎ ಗುಣಮಟ್ಟ ಇರುವ ಡಬ್ಬಿ ಮೆಣಸಿನಕಾಯಿಗೆ ಇಂದು ಅತ್ಯುತ್ತಮ ದರ ಲಭಿಸಿದೆ. ಗುಂಟೂರು ಮೆಣಸಿನಕಾಯಿ. ಇಂದು ಗುಂಟೂರು ಮೆಣಸಿನಕಾಯಿಯ ಕಡಿಮೆ ಬೆಲೆ 12,289, ಹೆಚ್ಚು ಬೆಲೆ 15,859, ಮಾದರಿ 13,509. ಗುಂಟೂರು ಸಾಮಾನ್ಯವಾಗಿ ಖಾರ ಹೆಚ್ಚಿರುವ ವರ್ಗ. ಇಂದು ಇದರ ಮಾರುಕಟ್ಟೆಯು ಸ್ಥಿರವಾಗಿದೆ. ಇಂದಿನ ಮಾರುಕಟ್ಟೆಯ ಪ್ರವೇಶ ಲಾಟ್ ವಿವರ. ನ್ಯೂ ಲಾಟ್ ಸಂಖ್ಯೆ 712, ಒಟ್ಟು ಲಾಟ್ ಸಂಖ್ಯೆ 7,747, ಖರೀದಿದಾರರು ಸಂಖ್ಯೆ 705, ಒಟ್ಟು ಬ್ಯಾಗ್ಗಳ ಸಂಖ್ಯೆ 18,392. ಇಂದಿನ ವರದಿ ಪ್ರಕಾರ ಮಾರುಕಟ್ಟೆಗೆ ಸಾಕಷ್ಟು ವಸ್ತು ಆಗಮಿಸಿದೆ ಮತ್ತು ಖರೀದಿದಾರರ ಸಂಖ್ಯೆಯು ಉತ್ತಮವಾಗಿದೆ. ಇದರ ಪರಿಣಾಮ ಬೆಲೆಗಳು ಸ್ಥಿರವಾಗಿಯೂ ಕೆಲವು ವಾರಗಳಲ್ಲಿ ಉತ್ತಮವಾಗಿಯೂ ಇರುವುದನ್ನು ನೋಡಬಹುದು. ಒಟ್ಟು ಹರಾಜು ಇವತ್ತು 14,054. ಇವತ್ತು ಮಾರುಕಟ್ಟೆಯ ಒಟ್ಟು ಹರಾಜು ಪ್ರಮಾಣ 14,054 ಲಾಟ್ ಮಟ್ಟಕ್ಕೆ ತಲುಪಿದೆ. ಇದು ಮಾರುಕಟ್ಟೆಯ ಚಟುವಟಿಕೆ ಇಂದು ಕೂಡ ಬಲವಾಗಿರುವುದನ್ನು ಸೂಚಿಸುತ್ತದೆ. ರೈತರೇ, ಮಾರ್ಕೆಟ್ಗೆ ವಸ್ತು ತರುವ ಮೊದಲು ಸರಿಯಾಗಿ ಒಣಗಿಸಿರಿ. ಕಲ್ಲು, ಕಸ, ಎಲೆ, ಸಿಪ್ಪೆ ತೆಗೆದು ಶುದ್ಧತೆ ಸುಧಾರಿಸಿ ರಂಗು ಉಳಿಯದಂತೆ ಜಾಗರೂಕತೆ ವಹಿಸಿ. ಗ್ರೇಡ್ ಬೇರ್ಪಡಿಸುವುದು ಅತ್ಯಂತ ಮುಖ್ಯ. ಉತ್ತಮವಾಗಿ ತಯಾರಿಸಿದ ಗುಣಮಟ್ಟದ ಮೆಣಸಿನಕಾಯಿ ಬ್ಯಾಡಗಿ APMC ಯಾವಾಗಲೂ ಉತ್ತಮ ದರ ನೀಡುತ್ತದೆ. ಇಂದಿನ ವರದಿ ನಿಮಗೆ ಉಪಯುಕ್ತ. ಧನ್ಯವಾದಗಳು. ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನೆಲ್ನಲ್ಲಿ ನೋಡಿ, ಇದು KDL top quality ಹೊಸ ಮಾಲ್ ಇದೆ. New bag arrivals KDL top quality. ನೋಡಿ, ಎಷ್ಟು ಚಂದ ಶೈನಿಂಗ್ ಇದೆ ನೋಡಿ, ಡಾರ್ಕ್ ಶೈನಿಂಗ್ ಇದೆ. ಇದು ಟಾಪ್ KDL ಅಂತ ನಾವು ತೋರಿಸ್ತಾ ಇರ್ತೀವಿ. ನೀವು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ವಿಡಿಯೋಗೆ ಮುಂದೆ ಕಳಿಸಿ. ನಾವು ಇದು ವಿಡಿಯೋದು ಇದು ನೋಡಿ ಮತ್ತು ಚಲೋ ವಿಡಿಯೋ ಮಾಡಿ ಹಾಕಕ್ಕೆ ಇದು ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ. ನೋಡಿ, ಕ್ವಾಲಿಟಿ ನೋಡಿ ಎಷ್ಟು ಚಂದಿದೆ. ಹೊಸ ಮಾಲ್ ಬಂದಿದೆ ಇವತ್ತು. ಎಲ್ಲ ಇದು ವಿಡಿಯೋನಲ್ಲಿ ರೇಟ್ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿನಿ, ವಿಡಿಯೋನಲ್ಲಿ ನೋಡಿ. ಇದು ಟಾಪ್ KDL. ವಿಡಿಯೋನಾಗ ಎಲ್ಲ ದರ ಗಿರ ಎಲ್ಲ ಹಾಕೀನಿ, ಹೇಳಿದ್ದೀನಿ, ಎಲ್ಲ ತಿಳ್ಕೊಳ್ಳಿ, ಶೇರ್ ಮಾಡಿ ವಿಡಿಯೋಗೆ.